ಹೇ, ದೋಸ್ತ ಇಂಪಾರ್ಟೆಂಟ್ ಅಲ್ಲೋ ನನಗ, ದುಡ್ಡು ದುಡ್ಡು ಇಂಪಾರ್ಟೆಂಟ್ ಅಲ್ಲ. ಇದಕ್ಕೊಂದು ಪ್ಲಾನ, ಒಂದು ದಾರಿ ನಾನು ಹುಡುಕಾಡ್ತಾನ. ಅದ್ರ ಮುಂದ್ ನೋಡೋನು. ತಮ್ಮ, ಅವ ಎಲ್ಲಿ ಊರಾಗ ಸಿಗ್ತಾನಲ್ಲ ಅಲ್ಲಿ ಕಿಡ್ನಾಪ್ ಮಾಡ್ಕೊಂಡು ನಮ್ಮ ಶೆಡ್ಡಿಗೆ ಹೋಗಿ ಅವನು. ಶೆಡ್ಡಿಗೆ ಹೋಗಿ ಫೋನ್ ಹಚ್ಚ ಹಚ್ಚ ಬರುತ್ತೆ. ಸಿಕ್ಸ್ ಪ್ಯಾಕ್ ಶಿಷ್ಯ. ಶಿಷ್ಯ, ತರ್ಸ್ ಗಾಡಿ.
ಎಲ್ಲೋ? ಇಲ್ಲಿ ಇಲ್ಲಿ ಅಥವಾ ಇಲ್ಲಿ ಇಲ್ಲಿ ಇಲ್ಲಿ.
ತಡಿಲೇ ದೋಸ್ ಹಿಡಿಕೆ ನಾನು ಹತ್ತನ ನೋಡಿ. ತರಬಾ ತರಬಾ ಮಗನೇ ಶಿಷ್ಯ, ಆರಾಮಿಡ್ತಾರ ಒಂದು.
ಮುಂಬೈದಾಗ ಪುಗ್ಗ ಮಾರು ಸುಳಿ ಮಗ ನೀ, ನಿನ್ಗ ಇಮಲ್ ಆರಾಮ್ಡಿ ಬೇಕು. ಇಲ್ಲ ಒಂದ್ ಇಮಲ್ ಐತೇನೆ?
ಕಿಮ್ಮತ್ ಕೇಳ್ಬೇಡು ಬಾಂದನ್ನ ನಾವು ಬಿಗಿಲಿ.
ರೊಕ್ಕ ಎಲ್ಲೋ, ರೊಕ್ಕನ ಕೊಟ್ಟಿಲ್ಲ ಅವ.
ಆತತ್ತ ಅವನವನು ಅಪ್ಪುಪ್ರಿಗೆ ಇದ್ನು ಒಂದು ಕೊಟ್ಟಾಗ ಸುಳಿ ಮಗ ಇಂತನ.
ಹೋಗೋಣ.
ಹ್ಮ್.
ಸಾವ್ಕಾರ ಮೈಂಡ್ ಡೀಲ್ ಕೊಡದಲ್ಲ, ಅದ್ರಾಗ ನಾವು ಹೊಂಟಾರಿ.
ಇಟ್ಟು ಹಿಡಿ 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 ಒಂದ್ ಹಿಡಿ. ಶಿಷ್ಯ, ಬಾಗಲ ತೆಗಿ. ಶಿಕ್ಷಣ ಶಿಷ್ಯ, ಹಗ್ಗ ತಗೋಬಾ. ಕಟ್ಟಿ ಕಿವಿಗೆ.
ಏ ಸೊಂದಗಿಂದ ಆಗ್ಯಾನ ನಾನು ಅವಸರವಣ. Congratulation brother.
ಯಾರೋ ನೀವ?
ಡಾನ್.
ಇಲ್ಯಾಕ ಕರ್ಕೊಂಡ್ ಬಂದಿರ ನಾನು?
ಶೆಡ್ಡಿ ಕುಂಟೆ ಬಿಲ್ಲಿ ಆಡಕ್.
ಮಕ್ಕಳ, ನಮ್ ದೋಸ್ತ್ರಿಗೆ ಏನಾರ ಗೊತ್ತಾದ್ರ ನಿಮ್ನೇನ್ ಬಿಡೋದಿಲ್ಲ, ನಿಮ್ಗೆ ಕಡದ ಬಿಡ್ತಾರ ಅವ್ರ.
ವಾಟ್ ಸ್ನೇಹಿತ ಸ್ನೇಹ ಅಂತ ಒಳಗೊಳಗೆ ಸ್ಕೀಮ್ ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ಉಂಡು ಮುಹೂರ್ತ ಇಡ್ತಾರೋ. ನೀ ಈ ಶೆಡ್ನಿಂದ ನೀವು ಹೊರಗೆ ಹೋಗೋದು ನಿನ್ನ ಕನಸು, ನಿನ್ನ ದೋಸ್ತಿಗೆ ಗೊತ್ತಾಗೋದು ಅದು ಇನ್ನು ದೊಡ್ಡ ನನಸ. ಶಿಷ್ಯ ಹಂಗೆ.
ಓ, ಯಾವ ಫೋನ್ ಹತ್ತತ್ತಿನೋ?
ಏ, ನಿನಗ ಆಪಿಟ್ಟದ್ದು ಬೇರೆದವನೇ, ಡೀಲ್ ಮಾಡೋನು ನಾನು. ಏ ಸಾಕ ಸುಡಿಯೋ.
ಆದ್ರೆ ನೀವು ಕೆಲಸ ಕೊಟ್ಟಿದ್ರಲ್ಲ, ಆ ಡೀಲ್ ಮಾಡಿದ್ದೀವಿ, ಫೋನ್ ಪೇ ಮಾಡ್ಬಿಡಿ.
ಮೊದಲು ನನಗೆ ಎಲ್ಲ ವಿಡಿಯೋ ಕಾಲ್ ಮಾಡಿ ಈಗ.
ವಿಡಿಯೋ ಕಾಲು ನಮ್ ಬಾಸ್ ಯಾವತ್ತು ರಿಯಲ್ ಆಗಿ ಮಾಡೋದು, ಯಾವ ಕೆಲಸ ಆದ್ರೂ ರಾಯಲ್ ಆಗಿ ಮಾಡ್ತಾರೆ.
ಹಾ. ಅದಕ್ಕೆ ಈಗ ಮೊದಲು ಎಲ್ಲ ವಿಡಿಯೋ ಮಾಡಿ ಕಳಿಸಿ, ಆಮೇಲೆ ಫೋನ್ ಪೇ ಮಾಡ್ತಾವ.
ಆಯ್ತು ಆಯ್ತು, ಓಕೆ.
ಲೇ, ಒಂದ್ ವಿಡಿಯೋ ಮಾಡಿ ಹಾಕು, ಯಾಕ್ಲಾ ಟೆನ್ಷನ್ ತೋತಿ? ಏಯ್, ಮಕ ಏನತ್ತ ಬಿಡ್ತೀಯ? ಮಕ ಮೊಕ ಎತ್ತಲೇ.
ಆಗ ಫೋನ್ ಹಚ್ಚಿದ ನಾವು ಅವ.
ಮೈನ್ ಡೀಲ್ ಕೊಟ್ಟಿದ್ಲಕೋ, ಫೋನ್ ಪೇ ಮಾಡ್ತಂದ ಫೋನ್ ಹಚ್ಚಿರು.
ಹ್ಮ್.
ಅದಕ್ಕ ನಾನು ವಿಡಿಯೋ ಬಿಡು ಅಂತ ಹೇಳಿದೆ, ಹೇಳ್ಯಾರಂದ ವಿಡಿಯೋ ಬಿಡ್ತಂದ, ಬಿಡ್ದ ನೋಡುಗಪ್.
ಏ ರೀಯಲ್ ಡಾನ್ ರಿಯಲ್ ಆಗಿ ಮಾಡ್ತಾ ನೋಡ್ಬೇಕಾರ.
ಏ ಬಿಡ್ದಾರು.
ಹಾ ನೋಡು, ಅವ ರೀಯಲ್ ಡಾನ್ ಅಂದ್ರೆ ರಿಯಲ್ ಆಗಿ ಎಲ್ಲ ಮಾಡ್ತಾ ನೋಡು. ವಿಡಿಯೋನು ಬಿಡ್ದ ಗಪ್ಪ ಅವ್ರದ ಇದನ್ನ ಫೋನ್ ಪೇ ಮಾಡ್ಬಿಡ. ಮತ್ತೆಲ್ಲಾದ್ರ ನಾವು ಡೀಲ್ ಆಗಿ ಹೋದವು. ಪಟ್ನ ಫೋನ್ ಪೇ ಮಾಡ.
ಏ ಮಾಡ್ನುಗಪ್.
ಫೋನ್ ಹಚ್ಚಿ ಹೇಳು ಮತ್ ಫೋನ್ ಪೇ ಮಾಡಿದಂತ ಹೇಳಿ.
ಹಲೋ ಡಾನ್ರ, ಫೋನ್ ಪೇ ಮಾಡಿದೆ ನೋಡ್ರಿ, ಅದೇ 2.5 ಲಕ್ಷ. ಹಾ ಆತು.
ಸಗ್ರ ರೊಕ್ಕ ಫೋನ್ ಪೇ ಬಂದವ್ರಿ.
ಬಂದವನ?
ಹಾ ರೀ, 2,50,000 ಬಂದವ್ರಿ.
ಯಾಕೆ ಬಂದವ? ಓ.
ಇವ್ನ ಏನ್ ಮಾಡಿದ್ರಿ? ಡೀಲ್ ಮಾಡಿದ್ರೆ ಏನ್ರಿ?
ಏ, ಡೀಲ್ ಏನ್ ಬೇಡ, ಹೊರಗೆ ಬಾ, ಹೇಳ್ತೀನಿ ನಿನಗೆಲ್ಲ ಸ್ಟೋರಿ.
ನಿನ್ ದೋಸ್ತರಿಗೆ ಫೋನ್ ಹಚ್, ಅವನ ಕರ್ಕೊಂಡ್ ಹೋಗ್ಲಿ.
ಆತ್.
ಹಾ, ರೊಕ್ಕ ಅಸ್ಕ ಬಂದಾವ್ ಹೋದೈತಿ.
ಗೋವಾ.
ಡೈರೆಕ್ಟ್ ಗೋವಾ.
ಗೋವಾ.
ಹಲೋ ದೋಸ್ತ, ಎದಕ್ ಫೋನ್ ಹಚ್ಚಿದ್ಯೋ? ಎದ್ರ ಡೀಲ್ ಎದಕ್ ಕಟ್ಟಿದ್ದಾನ? ಯಾವ ಶರ್ಟ್ ಹೇಳದ?
ಯಾರ್ ಫೋನ್ ಹಚ್ಚಾರೋ?
ನಮ್ ದೋಸ್ತ್ ಫೋನ್ ಹಚ್ಚಿದ್ಲಕ್ಕೋ.
ಯಾನತ?
ನಮ್ ದೋಸ್ತನ್ ಕಟ್ಟೈತಾರ್ತ ಹಳಿ ಶರ್ಟ್ದಾಗ.
ಹಾ.
ಹೋಗಿ ಬರೋಣ ಇಲ್ಲ ಜರ.
ಹೋಗ್ ಫೋನ್ ನಡಿ.
ಇಲ್ಲ.
ಗಾಡಿ ಹಾಕಿಲ್ಲ ಗಾಡಿಗೆ.
ಅಯ್ಯೋ ಮಾರ, ಇಮ್ಮಲ್ ತನಕ ರೊಕ್ಕಿಲ್ಲ ಇನ್ನೇ.
ಇದ ಶರ್ಟ್ ಕಾಣೈತ್ ನೋಡಪ್ಪ ಇದು.
ನಡಿ ನೋಡು ನಡಿಪ.
ರೇ ಯಾರ್ದ ಡಾನ್ ಗಿನ್ ಅದ ನೋಡ.
ಬರಾಕೋ ಮಾರ ಗಾಡಿ.
ಗಪ್ಪ ಸ್ಟ್ಯಾಂಡ್ ಒಂದ್ ಕಡ ಐತಿ ಗಾಡಿ ಬಿದ್ದು.
ನೋಡು.
ಯಾರ್ರೇ ನಮ್ಮ ಹುಡುಗ ಕಿಡ್ನಾಪ್ ಮಾಡ್ಕೊಂಡ್ ಬಂದಿರ್ತ, ಎಲ್ಲಿ ಐತಿ ನಮ್ಮ ಹುಡುಗ?
ನಿಮ್ಮ ಹುಡುಗ್ರಿ ಒಳಗೋಣ.
ಹಾ.
ಒಂದ ಡೀಲ್ ಇತ್ತು. ಆ ಡೀಲ್ ಸಂಬಂಧ ನಿಮ್ಮ ಹುಡುಗನ್ ಕಿಡ್ನಾಪ್ ಮಾಡ್ಕೊಂಡ್ ಬಂದೈತಿ.
ಹಾ.
ತಿಳಿ ಹೋಗುವಂತ ಡೀಲ್.
ಹಾ.
ಸುಮ್ಮನೆ ಇವನ್ ದೋಸ್ತ ಇವನ್ ದೋಸ್ತನ್ ದೋಸ್ತ ಅಂತೇಳಿ ಬಿಟ್ಟನ, ಒಳಗದ ಕರ್ಕೊಂಡ್ ಹೋಗ್ಬಿಡು. ಹಲೋ ಶಿಷ್ಯ, ಒಂದು ಡೀಲ್ ಮಾಡ್ಬೇಕಾದ್ರೆ ಎಷ್ಟು ರಿಸ್ಕ್ ಐತಿ ನೋಡುವ.
ಹಂಗಪ್ಪ ಹುಡುಗ.
ಎಲ್ಲಿ ರಿಸ್ಕ್ ರೀ?
ಹಾ.
ಕೊಡ್ರಿ, ಒಂದ್ 20 ಡೀಲ್ ಮಾಡ್ತಾನ.
ಸಾವ್ಕಾರ ಹಿಂಗ್ಯಾರ್ರಿ ನಮ್ಮ ಹುಡುಗ ಇಟ್ಕಟ್ ಮಾಡ್ತಾರೆ.
ಏ ಹುಡುಗ, ಸುಮ್ ತಿಳಿ ಹೋಗುವಂತ ಡೀಲ್ ಇರ್ತದ.
ಹಾ.
ಏನೋ ಸುಮ್ ಬಿಟ್ಟನು, ಕರ್ಕೊಂಡ್ ಹೋಗಪ್ಪ. ಒಂದ್ ತಡೆ ದಿನ ಊರಾಗ ಕಾಣ್ಬೇಡ್ರಿ.
ಆಯ್ತಾಯ್ತು.
ಹಾ, ನಡ್ದು ಬಿಡ್ರಿ.
ಆಯ್ತು ಬರ್ರಿ, ಫೋನ್ ಬರ್ರಿ. ಏ, ಗಾಡಿ ತೊಗೊಂಬರ್ಗು.
ಅಯ್ಯಪ್ಪ, ಬಿಡು ಬನ್ನಿ.
ಹತ್ತ ಸಾಕು ಸತ್ ಕೂತನು. ಮತ್ ನಿಂಗೆ ಯಾರ ನಿನ್ನ ಕಿಡ್ನಾಪ್ ಮಾಡಕ್ ಡೀಲ್ ಕೊಟ್ಟಿರ್ಬೇಕು?
ಅದ ಏನ್ ಗೊತ್ತಾಗತ್ತು, ಆ ಮಕ್ಕಳು ಸಿಗಾಬೇಕು.
ನೋಡ, ಆ ಮಕ್ಳ ಸಿಕ್ಕಲವ್ರ ಸಿಕ್ಕ ಸುದ್ದಿ ಬೇರೆ ಐತಿ ಅವ್ರದ್ದು.
ಮನ್ ಡೀಲ್ ಮಾಡ್ಕೊಟ್ಟಿದ್ರು ಅವಲ್ಲ ಕೋವ.
ಹ್ಞೂ ಅವಾಗ.
ಏ ಬಾ, ಅವ್ನ್ ಡೀಲ್ ಮಾಡಿಲ್ಲ ಆಮೇಲೆ ಮಗ ಅವ.
5 ಲಕ್ಷ.
ಅವ ಏಪ್ಪ ಬಾ, ಅವನ ಮಗನ್ ಡೀಲ್ ಮಾಡ್ಬಾರ್ದು, ನಾವು 5 ಲಕ್ಷ ಬಿಟ್ಟಿನಿ.
ವಿಷಯ ಮಗ ಹೋಗ್ ಬಿಡ್ರಿ ಬಾ. ಏ ಅವು ಬಾ ಬಾ, 5 ಲಕ್ಷ ಡೀಲ್ ಮಾಡಿದ ಮಗ ರೊಕ್ಕ ಮಾಡೋದ್ ಬಿಟ್ಟ ಅವ್ನ್ ಬಂದಿಲ್ಲ ಅವ. ಮಾಡೇ ಬರ್ನು ಬೇಕೆ ಮಾಡ್ರೆ ಆಯ್ಕೆ.
ಹತ್ರ ಹತ್ರ.
ನೋಡಿ.
ಆಕಿ ಸುಳ್ಳು ಹೇಳಿ 2.5 5 ಲಕ್ಷ ರೂಪಾಯಿ ತಗೊಂಡಾಳ ನಾವು.
ಮತ್ತ ವಿಡಿಯೋ ಮಾಡ್ಬಿಡ್ದ ಮಗ ನನಗ್ ಸುಳ್ ಸುಳ್ಕ.
ಒಂದ ಮಗನ.
ಈಗ ನೋಡ್ದ ಆಕಿನ.
ಏನ್ ನೋಡಣ್ಣ, ಏನ ಅವ 5 ಲಕ್ಷ ರೂಪಾಯಿ ಕೊಟ್ಟು ಡೀಲ್ ಮಾಡಕ್ ಹೇಳ, ಅವ ಊರಾಗ ತಿರ್ಗಾಡತ್ತಲ್ಲ.
ಹಾ, ಊರ ತಿರ್ಗಾಡತ್ತನು ಹೆಂಗ್ ಹುಷಿಷ?
ನಿಮಗ್ ಬಿಟ್ಟು ಕೊಟ್ಟೆ ಸರಿ.
ಪಿನ್ನ ಮಾಡು ಪುತ್ತರ್ ಸುಳಿ ಮಗ ಇವ ಡಾನ ನಿಮಗ 5 ಲಕ್ಷ ರೂಪಾಯಿ ಬಿ ಡಬ್ ಹಾಕಿದ.
ಮೊದಲ ಇಂತ ಸುಳಿ ಮಗ ದತ್ತ ಹೇಳಿ ನನಗೇನು ಗೊತ್ತ ಈ ಮಗನ.
ಏ.